ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ನೌಕರರ ಸಂಘದ ಅಧ್ಯಕ್ಷರ ಚುನಾವಣೆ ನಡೆದಿದ್ದು, ನೌಕರರ ಸಂಘದ ಅಧ್ಯಕ್ಷರಾಗಿ ಎಂ ಬೈರೇಗೌಡ ಹತ್ತೊಂಬತ್ತು ಮತಗಳನ್ನು ಪಡೆದು ಜಯಶೀಲರಾಗಿದ್ದಾರೆಂದು ಚುನಾವಣಾಧಿಕಾರಿ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಎಂ ಬೈರೇಗೌಡ ಮಾತನಾಡಿ, ನನಗೆ ಮೂವತ್ತೆರಡು ನಿರ್ದೇಶಕರಲ್ಲಿ ಹತ್ತೊಂಬತ್ತು ನಿರ್ದೇಶಕರು ಆಶೀರ್ವಾದ ಮಾಡಿದ್ದಾರೆ. ಅವರ ಆಶೀರ್ವಾದದಿಂದ ಮುಂದಿನ ಐದು ವರ್ಷಗಳ ಕಾಲ ತಾಲೂಕು ನೌಕರರ ಸಂಘದ ಅಧ್ಯಕ್ಷರಾಗಿ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಕೆಲವರು ಕುತಂತ್ರದಿಂದ ಕಳೆದ ಎರಡು ಚುನಾವಣೆಗಳಲ್ಲಿ ಪ್ರೌಢಶಾಲಾ ವಿಭಾಗದಲ್ಲಿ ಸ್ಪರ್ಧೆ ಮಾಡಿ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದೆ. ಆದರೆ ಈ ಬಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಮತದಾರರ ಪಟ್ಟಿಯಲ್ಲಿ ಹೆಸರು ಸೇರಿಸಿದ್ರು. ಆದರೂ ಪ್ರಾಥಮಿಕ ಶಾಲಾ ಮತದಾರರು ಸಹ ನನಗೆ ಆಶೀರ್ವಾದ ಮಾಡಿ ನಿರ್ದೇಶಕರಾಗಿ ಆಯ್ಕೆ ಮಾಡಿದ್ರು. ಅದೇ ರೀತಿಯಾಗಿ ಇಂದು ನಡೆದ ಅಧ್ಯಕ್ಷರ ಚುನಾವಣೆಯಲ್ಲೂ ಹತ್ತೊಂಬತ್ತು ಮತಗಳನ್ನು ನೀಡಿ ಆಶೀರ್ವಾದ ಮಾಡಿದ್ದಾರೆ. ನನಗೆ ಮತದಾನ ಮಾಡಿ ಆಶೀರ್ವಾದ ಮಾಡಿದ ಎಲ್ಲರಿಗೂ ಚಿರಋಣಿಯಾಗಿರ್ತೇನೆ ಎಂದರು.
ನೋಡಿ, ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ ಅಧ್ಯಕ್ಷ ಸ್ಥಾನಕ್ಕೆ ಮೂರು ನಾಮಪತ್ರ ಬಂದಿತ್ತು. ಒಂದು ನಾಮಪತ್ರ ವಾಪಸ್ ಹೋಗಿದೆ. ಇನ್ನು ಇಬ್ಬರು ಕಣದಲ್ಲಿದ್ದರು. ಕಣದಲ್ಲಿರುವಂಥವರು ಇವತ್ತು ಮತದಾನ ನಡೆದು ಇವತ್ತೇ ನಾವು ಕೊನೆಯದಾಗಿ ಇದನ್ನು ಫಲಿತಾಂಶವನ್ನು ಘೋಷಣೆ ಮಾಡ್ತಾ ಇದ್ವಿ. ಅದರಲ್ಲಿ ಮುಖ್ಯವಾಗಿ ಜನಾರ್ದನ್ ಎಸ್ ವಿ ಎಂ ಬೈರೇಗೌಡ ಅಂತ ಇಬ್ಬರು ನಾಮಪತ್ರಗಳನ್ನು ಕ್ರಮಬದ್ಧ ಅಂತ ವಹಿಸಿ ಉಮೇದುವಾರಿಕೆಯನ್ನು ಕೊಟ್ಟು ಕಳಿಸ್ಕೊಟ್ಟಿದ್ವಿ. ಆ ಇಬ್ಬರಲ್ಲಿ ಇವತ್ತು ಬರೆದಿರುವಂಥ ಮತಗಳು ಒಟ್ಟು ಮೂವತ್ತೆರಡು ಮತ ಇತ್ತು. ಅದರಲ್ಲಿ ಎಸ್ ವಿ ಜನಾರ್ದನ್ ಅವ್ರಿಗೆ ಹದಿಮೂರು ಮತ ಮತ್ತು ಬೈರೇಗೌಡ ಎಂ ಅವ್ರಿಗೆ ಹತ್ತೊಂಬತ್ತು ಮತ ಬಂದಿದೆ. ಹತ್ತೊಂಬತ್ತು ಮತ ಹೆಚ್ಚು ಮತ ಬಂದಿರೋರನ್ನು ವಿಜೇತರು ಅಂತ ಘೋಷಣೆ ಮಾಡ್ತಾ ಇದ್ವಿ ಸರ್. ಎಲ್ಲರಿಗೂ ಧನ್ಯವಾದಗಳು.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲಿ ನನಗೆ ಮೂವತ್ತೆರಡು ಜನ ನಿರ್ದೇಶಕ ಮಿತ್ರರಲ್ಲಿ ಹತ್ತೊಂಬತ್ತು ಜನ ನನಗೆ ಆಶೀರ್ವಾದ ಮಾಡಿ ಈ ಮುಂದಿನ ಅವಧಿಗೆ ಹತ್ತೊಂಬತ್ತರಿಂದ ಎರಡು ಸಾವಿರದ ಅರ್ಧ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತರವರೆಗಿನ ಅವಧಿಗೆ ನೂತನ ಅಧ್ಯಕ್ಷರಾಗಿ ಶ್ರೀನಿವಾಸಪುರ ತಾಲೂಕಿನ ಸಮಸ್ತ ಸರ್ಕಾರಿ ನೌಕರರ ಹಿತವನ್ನು ಕಾಯುವಂಥ ಜವಾಬ್ದಾರಿಯನ್ನು ನನಗೆ ಕೊಟ್ಟಿದ್ದಾರೆ. ಆ ಎಲ್ಲ ನೌಕರರಿಗೂ ಮತ್ತು ಎಲ್ಲ ನಿರ್ದೇಶಕರಿಗೂ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ತಿಳಿಸುವುದರ ಮೂಲಕ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ನಿರ್ದೇಶಕರನ್ನ ಒಟ್ಟಿಗೆ ವಿಶ್ವಾಸವನ್ನು ತಗೊಂಡು ಶ್ರೀನಿವಾಸಪುರ ತಾಲೂಕಿನ ನೌಕರ ಸಂಘದ ಒಂದು ಬದಲಾವಣೆ ಹಾದಿಯಲ್ಲಿ ನಾವು ಎಲ್ಲರೂ ಕೂಡ ಕಂಕಣಬದ್ಧವಾಗಿ ಎಲ್ಲ ಇಲಾಖೆಯ ಮಿತ್ರರನ್ನ ಕೂಡ ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡ್ತಾ ಇದ್ದೀನಿ ಮಾಡ್ತೀನಿ ಅಂತ ಈ ಮೂಲಕ ತಮ್ಮ ಮೂಲಕ ಮತ್ತು ಈ ಒಂದು ಚುನಾವಣೆಗೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕರಿಸಿದಂತ ಎಲ್ಲ ನೌಕರ ಬಂಧುಗಳಿಗೂ ಸಮಸ್ತ ಶ್ರೀನಿವಾಸಪುರ ತಾಲೂಕಿನ ನೌಕರ ಬಂಧುಗಳಿಗೆ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ತಿಳಿಸ್ತೀನಿ. ನಾನು ಎರಡ್ ಸಾವಿರದ ಹದಿಮೂರರಿಂದ ಮೂರು ಬಾರಿ ನಾನು ಚುನಾವಣೆಯನ್ನು ಎದುರಿಸಿದ್ದೇನೆ. ಈ ಮೂರು ಬಾರಿ ಚುನಾವಣೆಯಲ್ಲಿ ಎರಡು ಬಾರಿ ಪ್ರೌಢಶಾಲಾ ವಿಭಾಗದಿಂದ ಆಯ್ಕೆಯಾಗಿದ್ದೇನೆ. ಈ ಬಾರಿ ನನ್ನನ್ನು ಪ್ರಾಥಮಿಕ ವಿಭಾಗದ ಮತದಾರರ ಪಟ್ಟಿಗೆ ಸೇರಿಸಿ ನಾನು ಈ ನೌಕರ ಭವನಕ್ಕೆ ಬರಬಾರ್ದು ಅಂತಕ್ಕಂಥ ತೀರ್ಮಾನಕ್ಕೆ ಒಂದು ಸಂಘ ಕೆಲಸ ಮಾಡ್ತು. ಆದರೆ ನನ್ನ ಪ್ರಾಥಮಿಕ ಶಾಲಾ ಶಿಕ್ಷಕ ಬಂಧುಗಳು ನನ್ನನ್ನು ನಾಲ್ಕು ದಿನದಲ್ಲಿ ನನ್ನ ಚುನಾವಣೆಯನ್ನ ನನಗೆ ಬಹುಮತದೊಂದಿಗೆ ನನ್ನನ್ನು ಗೆಲ್ಲಿಸಿ ಇವತ್ತು ಈ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನೂತನ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಆಗಬೇಕು ಅಂತಂದ್ರೆ ನನಗೆ ಮೊದಲನೇದಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರು ಎಲ್ಲರಿಗೂ ಕೂಡ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ನನ್ನ ಜೊತೆಯಲ್ಲಿ ಏನು ಇವತ್ತು ನನ್ನ ನನ್ನ ಜೊತೆಯಲ್ಲಿದ್ದಂಥ ನಮ್ಮ
ಭಾರತ ಸಾಕ್ಷಿ ಅಧ್ಯಕ್ಷ ಬೈರೇಗೌಡರಿಗೆ, ಬೈರೆಡ್ಡಿ ಅವರಿಗೆ.
ನನ್ನ ಜೊತೆಯಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಮತ್ತು ಬೇರೆ ಬೇರೆ ವೃಂದ ಸಂಘಗಳ ಮತ್ತು ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷರು ಮುರಳಿ ಬಾಬು ಅವರು ಮತ್ತು ಅವರ ಸಂಘದ ಎಲ್ಲ ಪದಾಧಿಕಾರಿಗಳು ಕೂಡ ಈ ಒಂದು ಚುನಾವಣೆಯನ್ನ ಬಹಳ ಉತ್ತಮ ರೀತಿಯಲ್ಲಿ ಬದಲಾವಣೆ ಹಾದಿಯಲ್ಲಿ ಹೋಗ್ಬೇಕು ಅಂತಕ್ಕಂಥದಕ್ಕೆ ಏನು ತೀರ್ಮಾನವನ್ನು ತಗೊಂಡ್ರು. ಆ ತೀರ್ಮಾನ ಇವತ್ತು ನಮ್ಮ ನಿರ್ದೇಶಕ ಮಿತ್ರರುಗಳು ಕೊಟ್ಟಿದ್ದಾರೆ. ಅವರಿಗೆ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸ್ತೀನಿ. ಇನ್ನು ಮುಂದಿನ ದಿನಗಳಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಸಂಘವನ್ನ, ಬಲಿಷ್ಠವಾಗಿರ್ತಕ್ಕಂಥ ಸಂಘವನ್ನ ಕಟ್ಟೋದಕ್ಕೆ ಎಲ್ಲರೂ ಕೂಡ ಸಹಕಾರವನ್ನ ಕೂಡ ನಾನು ಈ ಮೂಲಕ ಕೇಳ್ತೀನಿ. ಇಷ್ಟನ್ನ ಮಾತಾಡಿ ಮುಂದಿನ ದಿನಗಳಲ್ಲಿ ಇನ್ನು ಬೇರೆ ವಿಚಾರಗಳನ್ನ ಮಾತಾಡೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.